Hi hello welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಯಾವ ಟಿಪ್ಸ್ ಆಗಿರ್ಬೋದು, ರೆಮಿಡಿ ಆಗಿರ್ಬೋದು, ಏನನ್ನು ಕೂಡ ಶೇರ್ ಮಾಡ್ತಾ ಇಲ್ಲ. ಸೊ ಇವತ್ತಿನ ವಿಡಿಯೋ ಒಂಥರ ಎಮೋಷನಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಸ್ಟೋರಿ ಥರ ಇರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ನಮ್ಮ ನನ್ನ ಅಜ್ಜಿ ಹೇಗೆ ತೀರ್ಕೊಂಡ್ರು, ಏನಾಗಿತ್ತು, ಅವ್ರ ಆಸೆ ಏನಾಗಿತ್ತು, ಹೇಗಿದ್ವಿ ನಾವು, ನನ್ನ ಒಂದು ಬಾಲ್ಯದ ಒಂದು ಜರ್ನಿ ಹೇಗಿತ್ತು ಅವ್ರ ಜೊತೆ ಅನ್ನುವಂಥದ್ದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಒಳ್ಳೊಳ್ಳೆ ಮೆಮೊರೀಸ್ಗಳನ್ನು ಯಾವತ್ತೂ ಕೂಡ ನಾವು ಶೇರ್ ಮಾಡ್ಕೊಂಡಾಗಲೇ ಖುಷಿ ಪಡೋದು, ಆವಾಗಲೇ ಶೇರ್ ಮಾಡ್ಕೊಂಡಾಗಲೇ ಅದಕ್ಕೂ ಒಂದು ವ್ಯಾಲ್ಯೂ ಸಿಗುವಂಥದ್ದು ಅಂತ ಅನ್ಕೋತೀನಿ. ಸೊ ನಾನು ನನ್ನ ಅಜ್ಜಿ ತೀರ್ಕೊಂಡು ಆಲ್ಮೋಸ್ಟ್ ಎಂಟು ವರ್ಷ ಕಂಪ್ಲೀಟ್ ಆಯಿತು. ಸೊ ನನ್ನ ಮದುವೆ ಆಗಿ ಕೂಡ ಎಂಟು ವರ್ಷ ಕಂಪ್ಲೀಟ್ ಆಯಿತು. ಸೊ ಅವ್ರಿಗೆ ನನ್ನ ಮದುವೆ ನೋಡಬೇಕು ಅಂತ ತುಂಬಾ ಆಸೆ ಇತ್ತು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅಜ್ಜಿ ಅಂದರೆ ತುಂಬಾ ಇಷ್ಟ ನನಗೆ, ಅವ್ರ ಜೊತೆನೇ ಮಲ್ಕೊಳ್ಳೋದು, ಅಜ್ಜ ಅಜ್ಜಿ ಅಂದರೆ ತುಂಬಾ ಇಷ್ಟ. ನನ್ನ ನಾನು ನನ್ನ ಊರಲ್ಲಿ ಅಪ್ಪನ ಅಮ್ಮ ಮತ್ತು ಅವರ ಅಪ್ಪ. ಸೊ ಇವಾಗಲೂ ಕೂಡ ನಮ್ಮ ಅಜ್ಜ ಇದ್ದಾರೆ. ಸೊ ಅಜ್ಜಿ ತೀರ್ಕೊಂಡಿದ್ದಾರೆ. ಸೊ ಸಡನ್ಲಿ ಅನ್ಎಕ್ಸ್ಪೆಕ್ಟೆಡ್ ಡೆತ್ ಅಂತಲೇ ಹೇಳ್ಬೋದು ಅವ್ರದ್ದು. ಸೊ ನಿಜವಾಗ್ಲೂ ಬಿಲೀವ್ ಮಾಡೋಕ್ಕೆ ಸಾಧ್ಯ ಆಗದಿರೋಂಥದ್ದು. ಸಡನ್ ಆಗಿ ಅವರಿಗೆ ಅದೇ ಹೇಳಿದ ಹಾಗೆ ಲಾಸ್ಟ್ ಒಂದ್ಸಲ ವಿಡಿಯೋದಲ್ಲಿ ಹೇಳಿದ್ದೆ ಅವರಿಗೆ ಸರ್ಪ ಇದು ಸರ್ಪ ಸುತ್ತು ಆಗಿತ್ತು ಅಂತ ಅಂದ್ಬಿಟ್ಟು. ಸೊ ಗೊತ್ತೇ ಆಗಿಲ್ಲ, ಲಾಸ್ಟ್ ಮೂಮೆಂಟ್ವರೆಗೂ ಗೊತ್ತಾಗಿಲ್ಲ. ನಾನು ನಾನು ಅನ್ಕೋತಾ ಇದ್ದೆ, ಅದೇ ಅವರೇ ಎಲ್ಲ ಅನ್ಕೋತಾ ಇದ್ರು ಬೆಕ್ಕು ಪ ಪರ್ಚಿರ್ಬೋದು, ಹಾಗಾಗಿ ಆ ಥರ ಆಗಿದೆ ಅಂತ ಹೇಳ್ತಾ ಇದ್ರು. ಸೊ ಕೊನೆಗೆ ಅವರಿಗೆ ಅದಕ್ಕಿಂತ ಮುಂಚೆ ಒಮ್ಮೆ ಸೋಡಿಯಂ ಲೆವೆಲ್ ಎಲ್ಲ ಕಡಿಮೆ ಆಗಿ ಹಾಸ್ಪಿಟಲೈಸ್ ಆಗಿದ್ರು. ಆಮೇಲೆ ಕಡಿಮೆ ಆಯಿತು, ಮತ್ತೆ ಬಂದರು. ಆಮೇಲೆ ಮತ್ತೆ ಶುರುವಾಯಿತು. ರಾತ್ರಿ ಪೂರ್ತಿಯಾಗಿ ಮಲ್ಕೊಂಡಿರಲಿಲ್ಲ ಮನೆಯಲ್ಲಿ. ಸೊ ಬೆಡ್ಡಲ್ಲೇ ಮೋಷನು, ಬೆಡ್ಡಲ್ಲೇ ಎಲ್ಲ ಒನ್ ಟು ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಡೇ ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಆ ನೆಕ್ಕೇನಿದೆ ಫುಲ್ಲು ಈ ಥರ ತಿರ್ಕೊಂಬಿಟ್ಟಿತ್ತು. ನಿಜವಾಗ್ಲೂ ಕಣ್ಣೀರೇ ಬರ್ಬ ಬರುತ್ತೆ. ಸೊ ಅದೇ ಅವ್ರದ್ದು ಲಾಸ್ಟ್ ಮನೆಯಲ್ಲೇ ಅವರ ಅರ್ಧ ಜೀವ ಹೋಗಿದೆ. ಆಮೇಲೆ ಅವ್ರು ಮತ್ತೆ ವಾಪಸ್ ಬರಲೇ ಇಲ್ಲ. ನನ್ನ ಬರ್ತ್ಡೇ ದಿನ ಅನ್ ಅನಿಸುತ್ತೆ, ಪಾಯಸ ಏನೋ ತಿನ್ಕೊಂಡು ಹೋಗಿದ್ದಾರೆ ಅನಿಸುತ್ತೆ. ಸೊ ಮತ್ತೆ ವಾಪಸ್ ಅವ್ರು ಬರಲೇ ಇಲ್ಲ. ಮತ್ತೆ ಅವರು ಹೆಣವಾಗಿಯೇ ಬಂದಿರೋದು. ನಿಜ ಒಬ್ಬರೇ ಇವಾಗ ಹೊರಗಡೆ ಎಲ್ಲಾದರೂ ಹೋಗ್ತಾ ಇದ್ದರೆ ಅಥವಾ ಅಲ್ಲೇನೋ ಅಜ್ಜ ಅಜ್ಜಿ ಇದ್ದಾರೆ, ಏಜಾದವ್ರ ಅಜ್ಜಿ ಇದ್ದಾರೆ ಅಂದರೆ ನನ್ನ ಅಜ್ಜಿನೇ ನೋಡಿದಷ್ಟು ಫೀಲ್ ಆಗುತ್ತೆ, ತುಂಬ ಬೇಜಾರಾಗತ್ತೆ. ಸೊ ಯಾಕಂದರೆ ಇವಾಗ ಇರಬೇಕಿತ್ತು ಅವರು, ಇವಾಗ ಶೇರ್ ಮಾಡ್ಕೊಳ್ಳೋಕ್ಕೆ ನನ್ನ ಮಗಳು ಇದ್ದಾಳೆ, ಅವ್ರ ಜೊತೆ ಖುಷಿಯಾಗಿ ಆಟ ಆಡೋಕ್ಕೆ ಅವಳು ಅವ್ರು ಇರಬೇಕಿತ್ತು ಅಂತ ಅನಿಸುತ್ತೆ. ನನ್ನ ಮನೆಗೆ ಹೋದಾಗ ಆ ಫೋಟೋಸನ್ನು ನೋಡಿದಾಗ ನಿಜವಾಗ್ಲೂ ಬೇಜಾರಾಗತ್ತೆ. ಸೊ ಅಜ್ಜ ಅಜ್ಜಿ ಯಾವಾಗಲೂ ಮನೇಲಿ ಒಬ್ಬರು ಹಿರಿಯರು ಬೇಕೇ ಬೇಕು. ಸೊ ನನಗೂ ಕೂಡ ಅಷ್ಟೇ, ಯಾವತ್ತೂ ಹೊಡೆದು ಬಡ್ದು ಯಾವತ್ತೂ ಮಾಡಿಲ್ಲ. ಬೈದಿದ್ದಾರೆ, ಬಟ್ ಯಾವತ್ತೂ ಹೊಡೆದಿರಲಿಲ್ಲ. ಸೊ ತುಂಬಾ ಅಚ್ಚುಮೆಚ್ಚು ನನಗೆ ಅವರಂದರೆ ತುಂಬಾ ಇಷ್ಟ. ಅಜ್ಜ ಮತ್ತು ಅಜ್ಜಿ ಅಂದರೆ ತುಂಬಾ ಇಷ್ಟ. ಇವಾಗಲೂ ಅಷ್ಟೇ ನನ್ನ ಅಜ್ಜ ಡೈಲಿ ಫೋನ್ ಮಾಡ್ತಾರೆ. ತುಂಬ ಏಜ್ ಆಯಿತು, ಆಲ್ಮೋಸ್ಟ್ ಏಯ್ಟಿ ಫೈವ್ ಮೇಲೆ ಏಜ್ ಆಯಿತು, ಆದರೆ ಇವತ್ತಿಗೂ ಕಾಲ್ ಮಾಡಿ ಹೇಗಿದೆಯಾ ಎಲ್ಲಾನು ಕೇಳ್ತಾರೆ. ಸೊ ನಾವು ಆದಷ್ಟು ಅವರಿಗೆ ಪ್ರೀತಿಯನ್ನು ತೋರಿಸ್ಬೇಕು. ವಯಸ್ಸಾದವ್ರಿಗೆ ಜಾಸ್ತಿ ನಾವು ಪ್ರೀತಿನ ತೋರಿಸ್ಬೇಕು. ಎಲ್ಲೂ ಕೂಡ ಯಾರನ್ನು ಕೂಡ ವಯಸ್ಸಾದವ್ರನ್ನ ಅನಾಥಾಶ್ರಮ ಅಲ್ಲಿ ಇಲ್ಲಿ ಬಿಡೋದಕ್ಕೆ ಹೋಗಬೇಡಿ. ಅವ್ರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಅವ್ರು ಖುಷಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಅವರು ತಂದೆ ತಾಯಿ ಆಗಿರಲಿ ಅಥವಾ ಅಜ್ಜ ಅಜ್ಜಿನೇ ಆಗಿರಲಿ. ಅಜ್ಜಿ ಬಗ್ಗೆ ನೆನಪು ಮಾಡ್ಕೊಂಡಾಗ ನಿಜವಾಗ್ಲೂ ನಂಗೆ ಕಣ್ಣೀರೇ ಬಂದ್ಬಿಡುತ್ತೆ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನೆನಪಾಗ್ತಾ ಇರುತ್ತೆ. ನಾನು ಮನೆಗೆ ಹೋದಾಗ ಆ ಫೋಟೋಸನ್ನು ನೋಡ್ತಾ ಇರ್ತೀನಿ, ಆ ಮೆಮೊರ್ ಮೆಮೊರಿ ಆಗುತ್ತೆ. ಓ, ಈ ಥರ ಆಟ ಆಡ್ತಾ ಇದ್ದೆ, ಈ ಥರ ನನ್ನ ಅಜ್ಜಿ ಜೊತೆ ಡ್ರಾಯಿಂಗ್ ಮಾಡ್ಕೊಡಿ ಅದು ಇದು ಅಂತ ಹೇಳ್ತಾ ಇದ್ದೆ. ಗೊತ್ತಿಲ್ಲ ಅಂದ್ರೂ ಕೂಡ ಅವರು ಸ್ಕೂಲ್ಗೆ ಹೋಗಿರ್ಲಿಲ್ಲ, ನಾಲ್ಕನೇ ಕ್ಲಾಸ್ ಏನೋ ಅಷ್ಟೇ ಹೋಗಿರೋದು ಅನ್ಸುತ್ತೆ. ಸೊ ಆದರೂ ಕೂಡ ಕೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಎಷ್ಟೋ ಕಷ್ಟಪಟ್ಟು ಡ್ರಾಯಿಂಗ್ ಮಾಡ್ಕೊಡೋದು, ಅದನ್ನ ಇರೇಸ್ ಮಾಡೋದು, ಮತ್ತೆ ಮಾಡಿ ಅಂತ ನಾನು ಅವ್ರಿಗೆ ಒತ್ತಾಯ ಮಾಡೋದು, ಅದು ಒಂದು ಖುಷಿ ಆಗ್ತಾ ಇತ್ತು. ಎಲ್ಲಾದ್ರೂ ಹೊರಗಡೆ ಹೋದಾಗ ಅಜ್ಜಿ ಜೊತೆ ಶಾಪಿಂಗ್ ಹೋಗೋದು, ಅಂದ್ರೆ ಬಳೆ ಇಟ್ಕೊಳಕ್ ಹೋಗುವಂಥದ್ದಾಗಿರ್ಬೋದು. ಸೊ ಅವಾಗ ತಿಂಡಿ ತಿನ್ನಕ್ಕೆ ಹೋಟ್ಲಿಗೆ ಹೋಗುವಂಥದ್ದು ಅವಾಗ ಆಸೆ. ಯಾಕಂದ್ರೆ ಇವಾಗಿನಷ್ಟು ಅವಾಗ ಸೌಕರ್ಯಗಳು ಯಾವುದೂ ಇರಲಿಲ್ಲ. ಇನ್ ಒಂದು ten twelve thirteen years back, ಒಂದು ಹದಿನೈದು ವರ್ಷದ ಹಿಂದೆ ಈ ಈ ಥರ ಏನು ಡೆವಲಪ್ ಆಗಿದೆ ನೋಡಿ, ಅವಾಗ ಅಷ್ಟೊಂದು ಇರಲಿಲ್ಲ. ಬಸ್ಸಲ್ಲಿ ಹೋಗ್ಬೇಕು, ಹೋಟ್ಲ್ ಚಿಕ್ಕದೊಂದು ಹೋಟ್ಲಲ್ಲಿ ಏನಾದರೂ ಮಸಾಲೆ ದೋಸೆ, ಗೋಳಿ ಬಜ್ಜಿ ಆ ಥರ ತಿನ್ಕೊಂಡು ಬರ್ತಾ ಇದ್ವಿ. ಲಾಸ್ಟ್ ನಾನು ಹೇಳ್ದೆ ಅಲ್ವಾ, ಮನೆಯಿಂದ ಹೋಗಿ ಎಲ್ಲ ಫಂಕ್ಷನ್ ಒಂದು ಹೋಗಿದ್ವಿ. ಸೊ ಮದುವೆ ಮುಗಿಸಿ ಒಂದು ಎರಡು ದಿನ ಅವರಿಗೆ ಜೋರಾಗ್ಬಿಡ್ತು. ಅದೇ ಮನೇಲಿ ಹೇಳ್ದೆ, ಮನೆಯಲ್ಲಿ ಒಂದಿನ ನೈಟ್ ಪೂರ್ತಿಯಾಗಿ ಮಲ್ಕೊಂಡಿರ್ಲಿಲ್ಲ, ಊಟ ಎಲ್ಲ ಮಾಡಿಸ್ತಾ ಇದ್ವಿ. ಯಾವತ್ತೂ ಅವರು ಆ ಥರ ಬೆಡ್ಡಲ್ಲಿ ಏನು ರೀಸಸ್ ಎಲ್ಲ ಮಾಡಿದ್ದೇ ಇಲ್ಲ. ಅಷ್ಟು ಕ್ಲೀನ್ ನನ್ನ ಅಜ್ಜಿ, ತುಂಬ ಅಂದರೆ ತುಂಬಾ ಕ್ಲೀನ್. ಮನೆ ಅಂದರೆ ಅಷ್ಟು ನೀಟಾಗಿ ಇಟ್ಕೊಳ್ಳೋರು. ಮಳೆಗಾಲ ಬಂತು ಅಂದರೆ ಸಾಕು ನೀಟಾಗಿ ಅಂಗ್ಳೆಲ್ಲ ನೋಡಬೇಕು, ನಿಜವಾಗ್ಲೂ ತುಂಬಾ ಚೆನ್ನಾಗಿ ನೀಟಾಗಿ ನೋಡ್ಕೊಳ್ಳೋರು, ತುಂಬಾ ಕ್ಲೀನ್ ಆಗಿರೋರು. ಅವತ್ತು ಆ ರಾತ್ರಿ ಬೆಡ್ ಮೇಲೆ ಎಲ್ಲ ಒನ್ ಟು ಎಲ್ಲ ಹೋದಾಗ ತುಂಬ ಬೇಜಾರಾಯಿತು, ತುಂಬಾ ಅವರಿಗೆ ಒಂಥರ ಫ್ರಸ್ಟ್ರೇಷನ್ ಥರ ಆಗೋಯ್ತು ಅನಿಸುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಜೀಪಲ್ಲಿ ಏನೋ ಅವಾಗ ಕಾರು ಅಷ್ಟೆಲ್ಲ ಇರಲಿಲ್ಲ ಅನಿಸುತ್ತೆ, ಬಟ್ ಜೀಪಲ್ಲಿ ಅನ್ಸುತ್ತೆ ಕರ್ಕೊಂಡು ಹೋದಾಗ ಆ ನೆಕ್ ಫುಲ್ಲು ಬೆಂಡಾಗೋಗ್ಬಿಟ್ಟಿತ್ತು. ಅಲ್ಲೇ ಅರ್ಧ ಜೀವ ಹೋಯ್ತು ಅನ್ಸುತ್ತೆ. ಬಟ್ ವಾಪಸ್ ಮನೆಗೆ ಅಂತೂ ಬರಲೇ ಇಲ್ಲ. ಮನೆಗೆ ಬಂದಿದ್ದು ಅವ್ರ ಹೆಣ. ಬಟ್ ಹೆಣ ಬರೋವರೆಗೂ ಕೂಡ ನನಗೆ ಗೊತ್ತೇ ಇರಲಿಲ್ಲ. ಯಾಕಂದರೆ ನಾನು ತುಂಬ ಟೆನ್ಷನ್ ಆಗಿಬಿಡ್ತೀನಿ ಅಂತ ಅಂದ್ಬಿಟ್ಟು ನಾನು ಟೆನ್ಷನ್ ಆಗ್ತೀನಿ, ನನಗೆ ಗೊತ್ತಾಗಬಾರ್ದು ವಿಷಯ ಅಂತ ಎಲ್ಲ ಹಿಂದೆ ಮನೆ ಹಿಂದೆ ಹೋಗಿ ಅಳ್ತಾ ಇದ್ರು. ಬಟ್ ನನಗಂತೂ ಗೊತ್ತೇ ಆಗಲಿಲ್ಲ. ನನ್ನ ಮದುವೆ ನೋಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ರು. ಅವರ ಮಗನ ಮದುವೆ ಆಗಿ ನಂದು ನನ್ನ ಚಿಕ್ಕಪ್ಪನ ಮದುವೆ ಆಗಿ ನನಗೆ ಎರಡು ವರ್ಷ ಆದಮೇಲೆ ನನಗೆ ಮದುವೆ ಆಯಿತು. ಚಿಕ್ಕ ವಯಸ್ಸಲ್ಲೇ ನನಗೂ ಕೂಡ ಮದುವೆ ಆಯಿತು. ಅವರು ತೀರಿದ ಮೂರ್ನಾಲ್ಕು ತಿಂಗಳಿಗೆ ಅವರ ಆಸೆ ಏನಿತ್ತು ಅದನ್ನು ಈಡೇರಿಸ್ಕೊಳ್ಳೋಣ ಅಂತ ಮದುವೆ ಮಾಡಿಕೊಂಡೆ. ಅದೇ ಹೇಳ್ದ ಹಾಗೆ ಅವ್ರು ತೀರ್ಕೊಂಡಿದ್ದಾರೆ ಅನ್ನೋಂಥ ವಿಷಯ ನನಗೆ ಗೊತ್ತೇ ಆಗಿಲ್ಲ. ಮನೆಗೆ ಡೆಡ್ ಬಾಡಿ ಬರೋ ತನಕನೂ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಎಲ್ಲ ಅವಾಗ ಏನು ಅಂದರೆ ಆ ಮೈಂಡಿಗೆ ಥಾಟ್ ಬರಲ್ಲ, ಅಜ್ಜಿ ಬರ್ತಾರೆ, ಮನೆಗೆ ಬರ್ತಾರೆ, ಆರಾಮಾಗಿ ಬರ್ತಾರೆ, ಅವ್ರಿಗೆ ಏನಿದೆ, ಹೋದಾಗ ಮಾತಾಡಿದ್ದಾರೆ ನನ್ನ ಹತ್ರ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ತಾರೆ ಅಂತ ನಂಬಿಕೆ ಇತ್ತು. ಬಟ್ ಯಾರು ಕೂಡ ನನಗೆ ಏನು ವಿಷಯನೂ ಹೇಳಿರಲಿಲ್ಲ. ನಾನು ಅದೆಲ್ಲ ರೆಡಿ ಮಾಡ್ಕೋತಾರಲ್ವ, ಡೆಡ್ ಬಾಡಿ ನೀಡೋದಕ್ಕೆ ಚಟ್ಟ ಏನು ಹೇಳ್ತಾರೆ, ಅದೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಸುಮ್ಮನೇನೋ ರೆಡಿ ಮಾಡ್ಕೋತಾ ಇದ್ದೆ. ನನಗೆ ಅಷ್ಟು ಅಷ್ಟು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಐಡಿಯಾನೂ ಇಲ್ಲ. ಎಲ್ಲ ಮನೆ ಹಿಂದೆ ಹೋಗಿ ಅಳ್ತಾ ಇದ್ದಾರೆ ಅಳ್ತಾ ಇದ್ದಾರೆ, ಬಟ್ ನನ್ನ ಎದುರುಗಡೆ ಆರಾಮಾಗಿರೋ ಥರ. ಬಟ್ ಯಾವಾಗ ಡೆಡ್ ಬಾಡಿ ಬಂತು ನೋಡಿಬಿಟ್ಟು ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಎಷ್ಟು ಅತ್ತಿದ್ದೀನಿ ಅಂದರೆ ತುಂಬ ಹತ್ಬಿಟ್ಟಿದ್ದೀನಿ. ಆ ಡೆಡ್ ಬಾಡಿ ಮುಖ ನೋಡಿಬಿಟ್ಟು ನಿಜವಾಗ್ಲೂ ಇವತ್ತಿಗೂ ನೆನಪಾಗ್ತಾ ಇರುತ್ತೆ, ನಿಜವಾಗ್ಲೂ ಇವತ್ತು ನೆನಪಾಗ್ತಾ ಇರುತ್ತೆ. ಯಾಕಂದರೆ ಹೋದಾಗ ಹೇಗಿದ್ರು, ಬಂದಾಗ ಹೇಗಿದ್ರು, ಅಷ್ಟು ಆರಾಮಾಗಿದ್ರು, ಎಷ್ಟೊತ್ತಿಗೆ ಮಾತಾಡೋದು, ತುಂಬ ಮಾತಾಡೋರು, ಅವ್ರು ಮಲಗೋದು ಅದು ಇದು ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಇರೋರು. ಮಾತಾಡೋ ಕೆಲಸ ಮಾಡು, ಕ್ಲೀನ್ ಮಾಡು, ಅದು ಇದು ಅಂತ ಕ್ಲೀನ್ ಮಾಡ್ತಾ ಇರೋರು, ಉಪ್ಪಿನಕಾಯಿ ಮಾಡೋದು, ಅಲ್ಲಿ ಇಲ್ಲಿ ಏನು ಕೆಲಸ ಸಿಗುತ್ತೋ ಅದನ್ನು ಮಾಡ್ತಾನೆ ಇರೋರು. ಬಟ್ ಆ ಒಂದು ದಿನ ನವೆಂಬರ್ ಟ್ವೆಂಟಿ ಸೆವೆನ್ ಅನ್ಕೋತೀನಿ, ನನ್ನ ನಮ್ಮ ನಂದು ಬರ್ಡೇ ಬಂದು ನವೆಂಬರ್ ಟ್ವೆಂಟಿ ಫೈವ್, ಅವತ್ತೇ ಅನ್ಸುತ್ತೆ ಹಾಸ್ಪಿಟ್ಲೈಸ್ ಆಗಿರೋದು. ಅವ್ರ ಡೆತ್ ಆಗಿದ್ದು November twenty eight, I think twenty eight ಅನ್ಸುತ್ತೆ. ಸೊ ಆ ಒಂದು ಡೆಡ್ ಬಾಡಿ ನೋಡಿಬಿಟ್ಟು ನಿಜವಾಗ್ಲೂ ಮೈ ಗಾಡ್, ಯಾವತ್ತೂ ಕೂಡ ಅಷ್ಟೇ ಎಲ್ಲರಲ್ಲಿ ಕೇಳ್ಕೊಳ್ಳೋವಂಥದ್ದು, ನಾವು ಯಾರ ಜೊತೆನೂ ಶತ್ರುತ್ವವನ್ನು ಕಟ್ಕೊಳ್ಳೋದು ಬೇಡ. ಯಾರು ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಅವ್ರ ಜೊತೆ ನೆಮ್ಮದಿಯಾಗಿ ಖುಷಿಯಾಗಿರೋಣ. ಯಾಕಂದರೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಇವಾಗ ಇದ್ದವನು ಮತ್ತೆ ಇನ್ನೊಂದು ಕ್ಷಣ ಇರ್ತಾನೆ ಅನ್ನೋಂಥ ನಂಬಿಕೆ ನನಗಂತೂ ನಿಜವಾಗ್ಲೂ ಇಲ್ಲ. ಯಾಕಂದರೆ ನೀವು ನೋಡ್ತಾ ಇರ್ತೀರ ಡೆತ್ ಕೇಸಸ್ಗಳು, ಹಾರ್ಟ್ ಅಟ್ಯಾಕ್ ಆಗಿ ಹೋದರು, ಇವನ್ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ಗಳೇ ಎಷ್ಟೋ ಜನ ನಾನು ನೋಡಿದ್ದೀನಿ, ಒಂದು ಕ್ಷಣ ಮಾತಾಡಿದವರು ನೆಕ್ಸ್ಟ್ ಡೇ ಇರೋದೇ ಇಲ್ಲ. ನಂಗೆ ಆ ಥರ ಆ ಡೆತ್ ಏನು ನೋಡ್ತೀವಿ, ಆ ಥರ ಏನೋ ಕೇಳಿದ್ರೆ ನಿಜವಾಗ ನಿದ್ದೆನೇ ಬರಲ್ಲ ನನಗೆ. ಅದೇ ಯೋಚನೆ ಆಗ್ತಾ ಇರುತ್ತೆ ಏನಾಗುತ್ತೋ. ಅಂದರೆ ನಾವು ಇದ್ದಾಗ ಬೆಲೆ ಗೊತ್ತಾಗಲ್ಲ ಯಾರ್ದು ಕೂಡ ಅಷ್ಟೇ. ಅವ್ರು ಇದ್ದಾರೆ ಅಂದಾಗ ಅವ್ರ ಬೆಲೆನೇ ಗೊತ್ತಾಗಲ್ಲ, ಅವ್ರು ತೀರ್ಕೊಂಡ್ಮೇಲೆ ಅವ್ರು ಹೋದ್ಮೇಲೆ ಅವ್ರ ಬೆಲೆ ಗೊತ್ತಾಗೋದು ಅಂತಲೇ ಹೇಳ್ಬೋದು. ಅಂದರೆ ಅವ್ರು ಇದ್ದಾಗ ಬೈಕೊಂಡು, ಕೋಪ ಮಾಡಿಕೊಂಡು, ಜಗಳ ಮಾಡಿಕೊಂಡು ದಿನನ ತಳ್ತಾ ಇರ್ತೀವಿ. ಆದರೆ ಒಂದು ದಿನ ಅವ್ರು ನಮ್ಮನ್ನು ಬಿಟ್ಟು ಹೋದಾಗ ಆ ಮೆಮೊರಿ ಏನಿದೆ ನೋಡಿ, ಓ ನಾವು ಹೀಗೆ ನೋಡ್ಕೊಬೇಕಿತ್ತು, ಆ ಥರ ನೋಡ್ಕೊಬೇಕಿತ್ತು ಅಂತ. ಸೊ ಅದು ರೀಕಾಲ್ ಆಗ್ತಾ ಇರುತ್ತೆ, ಓ ಇರಬೇಕಿತ್ತು ಅಜ್ಜಿ, ಪ್ರತಿ ಕ್ಷಣ ನೆನಪಾಗ್ತಾ ಇರುತ್ತೆ. ಯಾಕಂದರೆ ಯಾರನ್ನಾದ್ರೂ ನೋಡಿದಾಗ ನೆನಪಾಗುತ್ತೆ, ನನ್ನ ಅಜ್ಜಿ ಇರಬೇಕಿತ್ತು, ಈ ಥರ ಮಾಡ್ತಾಯಿದ್ರು ಅಂತ. ಸೊ ಒಬ್ಬರು ಒಂದಲ್ಲ ಒಂದು ದಿನ ಹೋಗಲೇಬೇಕು. ಸೊ ಆ ಟೈಮ್ ಎಷ್ಟಿರುತ್ತೆ ಅಷ್ಟು ದಿನ ನಾವು ಎಲ್ಲರೂ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಎಲ್ಲರೂ ಖುಷಿ ಖುಷಿಯಿಂದ ಇರಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಕೂಡ ಅಷ್ಟೇ, ನಾನು ಎಲ್ಲೋ ಹೊರಗಡೆ ರೈಲ್ವೆ ಸ್ಟೇಷನ್ಗೆ ಹೋದಾಗಲೂ ಅಥವಾ ಹೊರಗಡೆ ಹೋದಾಗಲೂ ನೋಡ್ತಾ ಇರ್ತೀನಿ, ಭಿಕ್ಷೆ ಬೇಡ್ತಾ ಇರ್ತಾರೆ ಅಥವಾ ಎಲ್ಲೆಲ್ಲೋ ಬಿದ್ದಿರ್ತಾರೆ, ಕಾಲು ಕಟ್ಟಾಗಿರುತ್ತೆ, ಏನೋ ಆಗಿರುತ್ತೆ. ಅದು ನೋಡಿದಾಗ ತುಂಬಾ ಹಾರ್ಟ್ ಟಚಿಂಗ್ ಆಗುತ್ತೆ, ಟಚ್ ಆಗುತ್ತೆ. Because ನಮ್ಮವರು ಆ ಥರ ಇದ್ದಾರೆ, ಆ ಇದರಲ್ಲಿ ಪ್ಲೇಸಲ್ಲಿ ನಾವು ಅಸ್ಯೂಮ್ ಮಾಡಿಕೊಂಡ್ರೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ, ಆ ಒಂದು ಸಂಬಂಧಕ್ಕೆ ವ್ಯಾಲ್ಯೂ ಏನು ಗೊ ವ್ಯಾಲ್ಯೂ ಎಷ್ಟು ಕೊಡ್ತಾರೆ ನೋಡಿ, ಅಂಥವ್ರಿಗೆ ಮಾತ್ರ ಅದರ ಬೆಲೆ ತಿಳಿಯುವಂಥದ್ದು ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲರ ಎಲ್ಲರಲ್ಲೂ ಕೂಡ ಅಷ್ಟೇ, ಎಲ್ಲ ಪೇರೆಂಟ್ಸ್ಗಳನ್ನ, ತಂದೆ ತಾಯಿ ಆಗಿರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ಕೊನೆಯವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ. ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಯಾವತ್ತೂ ಅವರು ಸಿಗಲ್ಲ, ನಮ್ಮ ಅವರ ನೆನಪುಗಳು ಮಾತ್ರ ಸಿಗುವಂಥದ್ದು ಅಂತ ಹೇಳ್ತೀನಿ. ಸೊ ನನ್ನ ಇಬ್ಬರು ಅಜ್ಜಿಯಂದ್ರೂ ನಾನು ಕಳ್ಕೊಂಡಿದ್ದೀನಿ, ಇಬ್ಬರು ಅಜ್ಜಿಯಂದ್ರು ಇವತ್ತು ಇಲ್ಲ. ಸೊ ನನ್ನ ಅಮ್ಮನ ಅಮ್ಮನೂ ಕೂಡ ನಾನು ಕೋವಿಡ್ ಟೈಮಲ್ಲಿ ಕಳ್ಕೊಂಡೆ. ಅವರು ಕೂಡ ಸಡನ್ನಾಗಿ ಕೊನೆ ಮೂಮೆಂಟಲ್ಲಿ ಅವರಿಗೆ ಆಸ್ತಮಾ ಥರ ಬಂದ್ಬಿಟ್ಟು ಅವರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ರು. ಸೊ ಅವರು ಕೂಡ ಅಷ್ಟೇ, ಅವ್ರು ಬರ್ತಾರೆ ಅಂದರೆ ನಾವು ಕಾಯ್ತಾ ಇದ್ವಿ, ಹೊಸ ಬಟ್ಟೆ ತೊಗೊಂಬರ್ತಾರೆ, ಹೊಸ ಬಟ್ಟೆ ತೊಗೊಂಬರ್ತಾರೆ ಅಂತ. ಅಮ್ಮ ಚಿಕ್ಕಮ್ಮ ಅಂದರು ತುಂಬಾ ಪ್ರಾಣ ನನಗೆ. ಸೊ ಈ ಥರ ವೀಡಿಯೋಸನ್ನು ಮಾಡ್ತಾ ಇದ್ದಾಗ ತುಂಬ ನೆನಪಾಗ್ತಾ ಇರುತ್ತೆ, ನನ್ನ ವೀಡಿಯೋಸನ್ನು ಅವ್ರು ಇದ್ದು ನೋಡ್ತಾ ಇದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು ಇವಾಗ ಅಂತ ನಾನು ನೆನಪು ಮಾಡ್ಕೋತಾ ಇರ್ತೀನಿ. Because ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ನಾವು ನಾವೇ ನಾವು ನಾವೇ ಸಮಾಧಾನ ಮಾಡ್ಕೊಳ್ಬೇಕಾಗತ್ತೆ ಅಲ್ವಾ. ಸೊ ಈ ಒಂದು ಚಿಕ್ಕ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ಕೊಂಡಿದ್ದೆ, ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟೆ. Because family ಅಂದಾಗ ಆ ಒಂದು ಅಟ್ಯಾಚ್ಮೆಂಟ್ ಇದ್ದೇ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಸ್ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.